ಎಲ್ಲ ನಮ್ಮ ಪತ್ರಕರ್ತರ ಜೊತೆ ನಾವು ಸಂವಾದ ಇಟ್ಕೋಬೇಕು. ಯಾಕೆ ಬಂದಮೇಲೆ ಸೊ ಇದು ನಾನು ಇನ್ನೊಂದು ಟೂ ಡೇಸಲ್ಲಿ ಮಾಡಬೇಕಂತಿದೆ. ಸೊ ಅವಾಗ ನಾನು ವಿಸ್ತೃತವಾಗಿ ಎಲ್ಲ ಡಿಸ್ಕಸ್ ಮಾಡುತ್ತೆ. ಈಗ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದ ಹಾಗೆ ನಮಗೆ ಫಸ್ಟ್ ಪ್ರಯಾರಿಟಿ ಇರತಕ್ಕಂಥದ್ದು ನಗರ ದೇವತೆ ದುರ್ಗಾಂಬಿಕಾ ಜಾತ್ರೆ. ನಾನು ಆವಾಗಲೇ ಹೇಳಿದ ಹಾಗೆ ಜಿಲ್ಲಾಡಳಿತ ವತಿಯಿಂದ, ಮಹಾನಗರ ಪಾಲಿಕೆ ವತಿಯಿಂದ ಪೊಲೀಸ್ ಇಲಾಖೆಗೆ ಎಲ್ಲ ರೀತಿಯ ಸಹಕಾರಗಳನ್ನು ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಾವು ಕೂಡ ಮುಂಜಾಗ್ರತೆ ಕ್ರಮವಾಗಿ ರೂಟ್ ಮಾರ್ಚನ್ನು ಮಾಡಿದ್ದೇವೆ. ರ್ಯಾಪಿಡ್ ಆ್ಯಕ್ಷನ್ ಫೋರ್ಸ್ ಮೂಲಕ ಮತ್ತು ನಮ್ಮ ಕೆ ಎಸ್ ಆರ್ ಪಿ ತುಕಡಿಗಳು ಮತ್ತು ನಮ್ಮ ಸ್ಥಳೀಯ ಪೊಲೀಸರ ಒಂದು ತಂಡವನ್ನು ಮಾಡಿಕೊಂಡು ರೂಟ್ ಮಾರ್ಚ್ ಮಾಡಿದ್ದೇವೆ. ಅದ್ರ ಜೊತೆ ಇವತ್ತು ಕೂಡ ನಾವು ಆ ಭಾಗದಲ್ಲಿ ಬರ್ತಕ್ಕಂಥ ಎಲ್ಲ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸು, ರೌಡಿ ಎಲಿಮೆಂಟ್ಸು ಅವ್ರ ಮನೆಗಳ ಮೇಲೆ ಪರಿಶೀಲನೆ ಕೈಗೊಂಡಿದ್ದೆವು. ಈ ಎಲ್ಲ ಕ್ರಮಗಳು ನಿರಂತರವಾಗಿರ್ತವೆ. ನಾನು ಸಾರ್ವಜನಿಕರಲ್ಲಿ ಈ ಮೂಲಕ ಕೇಳಿಕೊಳ್ಳೋದೇನೆಂದರೆ, ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಬರ್ತಕ್ಕಂಥ ವಿಚಾರಗಳ ಬಗ್ಗೆ ಯಾವುದೇ ಪೂರ್ವಾಪರವನ್ನು ಪರಿಶೀಲಿಸದೆ ಬಂದಿರತಕ್ಕಂಥದ್ದು ಸರಿದೆ ಅಂತ ಹೇಳ್ಬಿಟ್ಟು ನಂಬಿ ಸಾರ್ವಜನಿಕರು ಈ ಗಾಳಿ ಸುದ್ದಿಗಳಿಗೆ ಕಿವಿಗೊಟ್ಟು ಭಾಳಷ್ಟು ಆತಂಕಕಾರಿ ಬೆಳವಣಿಗೆ ಆಗ್ತಾಯಿದೆ. ಸೊ ಆ ಹಿನ್ನೆಲೆಯಲ್ಲಿ ಯಾರೂ ಕೂಡ ಅಂಥ ಯಾವುದೋ ಒಂದು ಓಲ್ಡ್ ವೀಡಿಯೋನ ಹಾಕಿಬಿಟ್ಟು ಇಲ್ಲ ಹಿಂಗೆ ಪ್ರಾಣಿ ಬಲಿ ಆಗ್ತಾಯಿದೆ ಅಂತ ಬಿಟ್ಟು ಹೇಳೋದು ಅದಾಗ್ಬೋದು, ಅಥವಾ ಬೇರೆ ಬೇರೆ ರೀತಿ ಆ್ಯಕ್ಟಿವಿಟೀಸ್ ಆಗ್ತಾ ಅಂತ ಬಿಟ್ಟು ಹೇಳಿ ಸೋಷಿಯಲ್ ಮೀಡ್ಯಾದಲ್ಲಿ ಪೋಸ್ಟ್ ಮಾಡ್ತಾಯಿರ್ತಾರೆ. ಅದ್ರ ಬಗ್ಗೆ ನಾವು ಕೂಡ ಫ್ಯಾಕ್ಟ್ ಚೆಕ್ ಅಂತ ಬಿಟ್ಟು ಹೇಳಿ ಮಾಡ್ತಾ ಇದ್ದೇವೆ. ಇನ್ ಕೇಸ್ ಯಾರಿಗಾದರೂ ಆ ಥರ ಗಾಳಿ ಸುದ್ದಿ ಬಂದರೆ ದಯವಿಟ್ಟು ಅದನ್ನು ನಂಬಕ್ಕೆ ಹೋಗಬೇಡಿ. ನಿಮ್ಗೆ ಏನಾದರೂ ಇದ್ದರೆ ನಮ್ಮ ಪೊಲೀಸ್ ಕಂಟ್ರೋಲ್ ರೂಮ್ ನಂಬರ್ ಇದೆ, ನಮ್ಮ ನಂಬರ್ ಇದೆ, ನಮ್ಗೆ ಮುಖಾಂತರ ಅದನ್ನು ಪೂರ್ವಾಪರತೆಯನ್ನು ಚೆಕ್ ಮಾಡ್ಕೋಬೇಕಂತ ಬಿಟ್ಟು ಹೇಳಿ ಕೋರ್ಕೊಳ್ತೇನೆ. ನಮ್ಮ ಉದ್ದೇಶ ಇಷ್ಟೇ, ಯಾವುದೇ ಕಾರಣಕ್ಕೂ ಸಾಂಪ್ರದಾಯಿಕವಾಗಿ ನಡೀತಕ್ಕಂಥ ಊರು ಹಬ್ಬ ಚೆನ್ನಾಗಿ ನಡಿಬೇಕು, ಈ ಒಂದು ಹಬ್ಬ ಯಶಸ್ವಿ ಆಗ್ಬೇಕಂತ ಬಿಟ್ಟೇಳಿ ತಾವೆಲ್ಲರೂ ಕೂಡ ನಮ್ಮ ಪೊಲೀಸ್ ಇಲಾಖೆಗೆ, ಜಿಲ್ಲಾಡಳಿತಕ್ಕೆ ಕೈ ಜೋಡಿಸಬೇಕಂತ ಬಿಟ್ಟೇಳಿ ಮತ್ತೊಮ್ಮೆ ಎಲ್ಲರೂ ಕೋರುತ್ತಾ ಮುಗಿಸ್ತೇನೆ. ಇವತ್ತು ನಾವು ನಲವತ್ತ್ನಾಲ್ಕು ಜನ ರೌಡಿ ಶೀಟರ್ಸ್ ಮೇಲೆ ಮನೆಗಳನ್ನು ಸರ್ಚ್ ಮಾಡಿದೆವು. ಇದು ಮುಂದೆ ಇದು ಓನ್ಲಿ ಜಾತ್ರೆಗೋಸ್ಕರ ಮಾಡಿದ್ದು. ಮುಂದಿನ ದಿನಗಳಲ್ಲಿ ನಾವೆಲ್ಲ ನಗರಾದ್ಯಂತ ಮತ್ತು ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ಎಲ್ಲ ರೌಡಿ ಎಲಿಮೆಂಟ್ಸ್ಗಳ ಮೇಲೆ ತೀವ್ರ ನಿಗಾ ನೀಡತಕ್ಕಂಥ ಒಂದು ವ್ಯವಸ್ಥೆನ ಜಾರಿ ಇತ್ತು. ಇವತ್ತು ನಮ್ಮ ಗಾಂಧಿನಗರ ಮತ್ತು ಆಜಾದ್ ನಗರ ಪೊಲೀಸ್ ಠಾಣಾ ಸರಹದ್ದಿನಲ್ಲಿ ಬರ್ತಕ್ಕಂಥ ಎಲ್ಲ ರೌಡಿ ಎಲಿಮೆಂಟ್ಸ್ಗಳ ಮನೆಗಳನ್ನು ನಾವು ಸರ್ಚ್ ಮಾಡಿದ್ವಿ.
ಸರ್ಚ್ ಮಾಡಿ.
ಹೌದು.
ಇನ್ನೊಂದು ಅತಿ ಮುಖ್ಯವಾದ.